ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿವಸದ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮೂರ ಜಾತ್ರೆ ಅಂದರೆ ನರ್ಬೋಳ್ ಶ್ರೀ ವೀರಭದ್ರೇಶ್ವರ ಅವರ ಜಾತ್ರೆ ಇದೆ. ನೋಡಿ, ನಾವು ಯಾವ ಥರ ಅಲ್ಲಿ ಆಚರಣೆ ಮಾಡ್ತಾರೆ, ನಾವು ಜಾತ್ರೆ ಯಾವ ಥರನೇ ಆಚರಣೆ ಮಾಡ್ತೀವಿ ಅಂತ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಎಲ್ಲೇ ತಪ್ಪಾಗಿದ್ದಲ್ಲಿ ಕ್ಷಮಿಸಿ. ನೋಡಿ ಹೇಗಿದೆ, ಯಾವ ಥರ ಜಾತ್ರೆ ಮಾಡಿದ್ದೀವಿ, ಯಾವ ಥರ ಪುರ್ವಂತಿಕೆ ಆಯಿತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ ಯಾವ ಥರ ವೀರಭದ್ರೇಶ್ವರನ ಕಳಸ ಮೇಲೆ ಕೇರಿಸ್ತಾ ಇದ್ದಾರೆ. ಕಳಸ ಮೇಲೆ ಕೇರಿಸ್ಬೇಕು ಅಂದರೆ ವೀರಭದ್ರೇಶ್ವರ ಅಂದ್ರೇ ಕಣ್ಣಿಗೆ ನೆನಪಾಗೋದು ಅಥವಾ ನಮ್ಮ ಮನಸ್ಸಿಗೆ ಬರೋದು ವೀರಭದ್ರೇಶ್ವರ ಅಂದ ತಕ್ಷಣ ನೆನಪಾಗೋದೇ ಪುರ್ವಂತಿಕೆ ಆರ್ ವೀರಗಾಸೆ. ವೀರಗಾಸೆ ಅನ್ನೋ ನೆನಪಾಗೋದು ಅಲ್ವಾ? ಪುರ್ವಂತಿಕೆ ಮೆರವಣಿಗೆ ಮಾಡಬೇಕಾದ್ರೆ ಬೇಕೇ ಬೇಕು, ವೀರಗಾಸೆ ಆಡೋರು ಬೇಕೇ ಬೇಕು, ಪುರ್ವಂತರ ಆಡೋರು ಬೇಕೇ ಬೇಕು. ಪುರ್ವಂತರು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಊರೆಲ್ಲ ಹೋಗಿ ತಿರುಗಾಡಿ ಬಂದ್ವಿ. ಅಂದರೆ ಕಳಸ ಮೆರವಣಿಗೆ ಮತ್ತು ಪಲ್ಲಕ್ಕಿ ಮೆರವಣಿಗೆ ಇತ್ತು. ಅದೆಲ್ಲ ಪುರ್ವಂತಿಕೆ ಮುಖಾಂತರ, ಅಂದರೆ ಮುಂದೆ ಪುರ್ವಂತಿಕೆ, ಹಿಂದೆ ಪಲ್ಲಕ್ಕಿ, ಪಲ್ಲಕ್ಕಿ ಹಿಂದ್ಗಡೆ ದೇವರ ದೇವಸ್ಥಾನದ ಬಂಗಾರದ ಕಳಶ, ಊರಲ್ಲೆಲ್ಲ ಮೆರವಣಿಗೆ ಮಾಡಿ ದೇವಸ್ಥಾನಕ್ಕೆ ಮೇಲೆ ಕಳಸ ಏರ್ಸೋದು. ನೋಡಿ ಯಾವ ಥರ ನಿಮ್ಮೂರಲ್ಲೂ ಇದೇ ಥರನೇ ವೀರಗಾಸೆ ಆಡ್ತಾರ ಅಥವಾ ಪುರ್ವಂತಿಕೆ ಆಡ್ತಾರ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹೇಗಿದೆ, ಯಾವ ಥರ ಆಚರಣೆ ಮಾಡಿದ್ದಾರೆ ನೋಡಿ. ನನಗಂತೂ ತುಂಬ ಖುಷಿಯಪ್ಪ. ವೀರಭದ್ರೇಶ್ವರ ಅಂದ್ರೇ ಮೈ ನಡುಕ ಬರುತ್ತೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ವೀರಭದ್ರೇವರಿಗೆ ಬ್ಲ್ಯಾಕ್ ಕಲರ್ ಡ್ರೆಸ್ ಆಗ್ಬರಲ್ಲ. ಅಲ್ಲಿ ನಾವು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡವ್ರನ್ನ ಎಳೆದ್ಬಿಟ್ಟು ನೀವು ಏನಂತೀರ ನೀವು, ನಿಮ್ಮ ನಮ್ಮ ಇದರಲ್ಲಿ ಏನಂತಾರಪ್ಪ ಅಂದರೆ ಅದು ಚುಚ್ಕೊತಾರೆ ದೇವ್ರದ್ದು ಪುರ್ವಂತಿಕೆ ಆಡ್ಬೇಕಾದ್ರೆ ತಂತಿ ಚುಚ್ಕೊತಾರೆ. ಅದನ್ನು ಎಳೆದ್ಬಿಟ್ಟು ನಮಗೆ ಚುಚ್ತಾರೆ ಯಾರು ಬ್ಲ್ಯಾಕ್ ಡ್ರೆಸ್ ಹಾಕಿರ್ತಾರೆ ಅವ್ರಿಗೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ಭಯಪ್ಪ ವೀರಭದ್ರ. ನಿಂದಿರ್ತೀನಿ, ಎದುರುಗಡೆ ನಿಲ್ತೀನಿ, ಹಾಗೇನಿಲ್ಲ, ಬಟ್ ಬ್ಲ್ಯಾಕ್ ಕಲರ್ ಹಾಕೋದೇ ಇಲ್ಲ. ಅದು ಚಿಕ್ಕ ವಯಸ್ಸಿನಿಂದಲೂ ಆ ಥರ ಅಭ್ಯಾಸ ಆಗಿಬಿಟ್ಟಿದೆ ನಮಗೆ. ಹೇಗಿತ್ತು ನಮ್ಮ ವೀರಭದ್ರೇವರ ಜಾತ್ರೆ ಅನ್ನೋದಕ್ಕಿಂತ ಮೆರವಣಿಗೆ, ಪುರ್ವಂತಿಕೆ ಮೆರವಣಿಗೆ ಅಥವಾ ಪುರಾಣದ ಮೆರವಣಿಗೆ, ವೀರಗಾಸಾಡಿ ಪುರಾಣನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೋಡಿ ನಮ್ಮ ವೀರಭದ್ರೇಶ್ವರ ಅವರು ಪಲ್ಲಕ್ಕಿಯಲ್ಲಿ ಯಾವ ಥರ ರೆಡಿಯಾಗಿ ಕುಂತಿದ್ದಾರೆ ಎಲ್ಲರಿಗೆ ಆಶೀರ್ವಾದ ಮಾಡೋಕ್ಕೆ ಅಂತ. ಇಲ್ಲಿಗೆ ನನ್ನ ಏನಂತೀರ ನನ್ನ ವ್ಲಾಗ್ ಮುಕ್ತಾಯ ಮಾಡ್ತೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮ್ಲಿಗೂ ಸಜೆಷನ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಮುಕ್ತಾಯವಾಗುತ್ತೆ. Okay, bye, see you. Subscribe ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.